The world Kannada. ವೀಕ್ಷಕರೇ ನಮಸ್ಕಾರ. The world Kannada ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು dheerajkumar sirsi. ಸ್ನೇಹಿತರೆ, ನಾವಿವತ್ತು ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಚಂದಗುಳಿ ಗ್ರಾಮದ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿದ್ದೇವೆ. ಈ ದೇವಸ್ಥಾನ ಘಂಟೆ ಗಣಪತಿ ಅಂತಾನೆ ಪ್ರಖ್ಯಾತಿ ಪಡೆದಿದೆ. ಬನ್ನಿ, ಇವತ್ತಿನ ಈ ಸಂಚಿಕೆಯಲ್ಲಿ ಈ ದೇವಸ್ಥಾನದ ವಿಶೇಷತೆ ಏನು ಹಾಗೂ ಇದರ ಇತಿಹಾಸವನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತಿ. ನಿಮ್ಮ ಸಹಕಾರ ನಮಗೆ ಇನ್ನಷ್ಟು ಕೆಲಸ ಮಾಡೋಕ್ಕೆ ಉತ್ಸಾಹ ನೀಡುತ್ತೆ. ಬನ್ನಿ, ಮತ್ತೆ ತಡ, ಇವತ್ತಿನ ಈ ಸಂಚಿಕೆನ ಪ್ರಾರಂಭ ಮಾಡೋಣ. ಸುಮಾರು ಐದುನೂರು ವರ್ಷಗಳ ಹಿಂದೆ ಸೋದೆಯಲ್ಲಿದ್ದ ರಾಜ ಅರಸಪ್ಪ ನಾಯಕನ ಕಾಲದಲ್ಲಿ ಅವರ ಮಗ ತಿಮ್ಮಪ್ಪ ನಾಯಕನಿಗೆ ಸ್ಪಷ್ಟವಾಗಿ ಮಾತನಾಡಲು ಬರುತ್ತಿರಲಿಲ್ಲ. ಜ್ಯೋತಿಷ್ಯ ಕೇಳಲಾಗಿ ಚಂದಗುಳಿ ದೇವಸ್ಥಾನಕ್ಕೆ ಪೂಜೆ ಸಲ್ಲಿಸಲು ತಿಳಿಸುತ್ತಾರೆ. ಆಗಿನ್ನೂ ಚಂದಗುಳಿ ದೇವಸ್ಥಾನ ಪುಟ್ಟಗುಡಿಯಾಗಿತ್ತು. ಪೂಜೆ ಸಲ್ಲಿಸಿದ ಅರಸಪ್ಪ ಮಗನಿಗೆ ಮಾತು ಬಂದರೆ ಘಂಟೆ ನೀಡುವುದಾಗಿ ಹರಕೆ ಹೊರುತ್ತಾನೆ. ಅರಸಪ್ಪ ನಾಯಕನ ಹರಕೆಯಂತೆ ಹದಿನೈದು ದಿನದೊಳಗೆ ಅವರ ಮಗ ತಿಮ್ಮಪ್ಪ ನಾಯಕನಿಗೆ ಸ್ಪಷ್ಟವಾಗಿ ಮಾತು ಬಂದಿದ್ದರಿಂದ ಆ ಪವಾಡದಿಂದಾಗಿ ಈ ದೇವಸ್ಥಾನಕ್ಕೆ ಗಂಟೆಯನ್ನು ಸಮರ್ಪಣೆ ಮಾಡುತ್ತಾನೆ. ಅಂದಿನಿಂದ ಸುತ್ತಮುತ್ತಲ ಗ್ರಾಮದ ಜನರು ಹರಕೆ ಕಟ್ಟಿಕೊಂಡು ಹರಕೆ ತೀರಿದ ಮೇಲೆ ಇಲ್ಲಿ ಗಂಟೆ ಕಟ್ಟುವ ಪದ್ಧತಿಯನ್ನು ರೂಢಿಸಿಕೊಂಡು ಬಂದಿದ್ದಾರೆ. ಘಂಟೆ ಗಣಪತಿ ಅಂತ ಹೆಸರು ಬರಲು ಮುಖ್ಯ ಕಾರಣ ಇಲ್ಲಿಯ ಗಣಪತಿಗೆ ಹರಕೆ ಹೊತ್ತು ಹರಕೆ ಈಡೇರಿದ ನಂತರ ಗಂಟೆ ಅರ್ಪಿಸುವ ಪದ್ಧತಿ ಇದೆ. ರಾಜ್ಯ, ಹೊರರಾಜ್ಯ, ದೇಶ ವಿದೇಶಗಳಿಂದಲೂ ಜನರು ಬಂದು ತಮ್ಮ ಹರಕೆ ತೀರಿಸಿ ಹೋಗುತ್ತಾರೆ. ಗಂಟೆ ಕೊಡ್ತಿದ್ದಾರೆ ಅಂತ ಅಂದರೆ ಅವರ ಕೋರಿಕೆ ಈಡೇರಿದೆ ಅಂತಲೇ ಅರ್ಥ.
ಯಲ್ಲಾಪುರದ ದಟ್ಟ ಕಾಡಿನ ಪ್ರಶಾಂತ ವಾತಾವರಣದಲ್ಲಿ ಇರುವ ಈ ದೇವಸ್ಥಾನಕ್ಕೆ ಬರಲು ಶಿರಸಿ ಅಥವಾ ಯಲ್ಲಾಪುರದಿಂದ ಖಾಸಗಿ ವಾಹನದ ಮುಖಾಂತರ ಬರಬಹುದು. ಈ ದೇವಸ್ಥಾನದ ಮತ್ತೊಂದು ವಿಶೇಷತೆ ಎಂದರೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಪ್ರಶ್ನೆ ಕೇಳುವ ಕ್ರಮ ರೂಢಿಯಲ್ಲಿದೆ. ಇದು ತಲತಲಾಂತರದಿಂದ ಬಂದಂತಹ ಪದ್ಧತಿ. ನಮ್ಮ ಕಷ್ಟಗಳು, ನಮ್ಮ ಬೇಡಿಕೆಗಳು, ನಮ್ಮ ಇಷ್ಟಾರ್ಥಗಳು ಹಾಗೂ ಇನ್ನು ಹಲವಾರು ಪ್ರಶ್ನೆಗಳನ್ನು ಕೇಳುವ ಕ್ರಮ ಇಲ್ಲಿ ನಡೆದು ಬಂದಿದೆ. ಬಿಳಿ ಹೂವು ಬಂದರೆ ನೀವು ಕೇಳಿದ ಪ್ರಶ್ನೆಗೆ ನಿಮ್ಮ ಕಾರ್ಯಸಿದ್ಧಿ ಆಗುವುದೆಂದು ಅರ್ಥ. ಕೆಂಪು ಹೂವು ಬಂದರೆ ನಿಮ್ಮ ಕಾರ್ಯಕ್ಕೆ ದೋಷ ಇದ್ದು ದೋಷ ಪರಿಹಾರಕ್ಕೆ ಗಂಟೆ ಕೊಡುವ ಅಥವಾ ಅವರವರ ಗ್ರಹಗತಿಗಳ ಗ್ರಹಚಾರಕ್ಕೆ ಏನಾದರೂ ತೊಂದರೆ ಇದ್ದಲ್ಲಿ ಅದಕ್ಕೆ ಪರಿಹಾರವನ್ನು ಶ್ರೀ ದೇವರಲ್ಲಿಯೇ ಕೇಳಿ ಪರಿಹಾರವಾಗಿ ಗಂಟೆ ಅಥವಾ ಹೋಮ ಹವನದ ಪರಿಹಾರದ ಚೀಟಿಯನ್ನು ಬರೆದುಕೊಡುವ ಪದ್ಧತಿ ಇದೆ. ಹಾಗಾಗಿಯೇ ಇಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಾರೆ. ಅವರು ಬೇಡುವ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾನೆ ಈ ಮಹಾಗಣಪತಿ. ಇನ್ನು ಬೆಳಿಗ್ಗೆ ಇಲ್ಲಿನ ದೇವಸ್ಥಾನದ ಬಾವಿಯಿಂದ ನೀರನ್ನು ಬಿಂದಿಗೆಯಲ್ಲಿ ತಂದು ದೇವರ ಮುಂದಿಟ್ಟು ಅದರಲ್ಲಿ ಬಿಳಿ ಹಾಗೂ ಕೆಂಪು ಹೂವಿನ ದಳಗಳನ್ನು ಬಾಳೆ ಎಲೆಯಲ್ಲಿ ಸುತ್ತಿ ಬಿಂದಿಗೆಯಲ್ಲಿ ಇಡಲಾಗುತ್ತದೆ. ನಾವು ಮೊದಲೇ ಸೇವಾ ಕೌಂಟರ್ನಲ್ಲಿ ನಮ್ಮ ಪ್ರಶ್ನೆ ಅಥವಾ ಸಮಸ್ಯೆಯನ್ನು ಬರೆಸಿಕೊಳ್ಳಬೇಕು. ನಂತರ ನಾವು ದೇವರ ಮುಂದೆ ನಿಂತಹ ಸಮಯದಲ್ಲಿ ಅರ್ಚಕರು ದೇವರಲ್ಲಿ ಕೇಳುತ್ತಾರೆ, ಈ ಒಂದು ಪ್ರಶ್ನೆ ಇದೆ, ಸಮಸ್ಯೆ ಇದೆ, ಇದಕ್ಕೆ ಜಯ ಸಿಗುತ್ತಾ ಎಂದು ಪ್ರಶ್ನಿಸುತ್ತಾರೆ. ಪ್ರಶ್ನೆ ಕೇಳಿ ಅರ್ಚಕರು ಬಿಂದಿಗೆಯೊಳಗೆ ಕೈಯನ್ನು ಹಾಕಿ ಎಲೆಯ ಒಂದು ಗಂಟನ್ನು ಹೊರತೆಗೆಯುತ್ತಾರೆ. ನಮ್ಮೆದುರಿಗೆ ಗಂಟನ್ನು ಬಿಚ್ಚಿ ನೋಡುತ್ತಾರೆ. ಬಿಳಿಯ ಹೂವು ಬಂದರೆ ನಾವು ಅಂದುಕೊಂಡಿರುವ ಕೆಲಸ ಆಗುತ್ತದೆ ಎಂದರ್ಥ. ಕೆಂಪು ಹೂವು ಬಂದರೆ ಏನೋ ದೋಷ ಇದ್ದು ದೋಷ ಪರಿಹಾರವನ್ನು ದೇವರಲ್ಲಿ ಕೇಳಲಾಗುತ್ತದೆ. ಇಲ್ಲಿ ಮುಖ್ಯವಾಗಿ ತೊದಲು ನುಡಿ ಇರುವ ಮಕ್ಕಳ ಸ್ಪಷ್ಟ ಮಾತಿಗಾಗಿ ಹರಕೆ ಕಟ್ಟುವುದು, ಹಾಗೆ ಮನೆ ಕಟ್ಟುವುದು, ಮದುವೆ, ಸಂತಾನ, ವ್ಯಾಪಾರ, ಉದ್ಯೋಗ ಸಂಬಂಧಿಸಿದ ಪ್ರಶ್ನೆಗಳನ್ನು ಹೆಚ್ಚಾಗಿ ಕೇಳಲಾಗುತ್ತದೆ. ನಿಮ್ಮ ಕಾರ್ಯಸಿದ್ಧಿಯಾದ ಬಳಿಕ ನಿಮ್ಮ ಶಕ್ತಾನುಸಾರವಾಗಿ ಇಲ್ಲಿ ಹಿತ್ತಾಳೆ, ಬೆಳ್ಳಿ ಅಥವಾ ಬಂಗಾರದ ಗಂಟೆಗಳನ್ನು ನೀಡಿ ನಿಮ್ಮ ಹರಕೆಯನ್ನು ತೀರಿಸಬಹುದಾಗಿದೆ.
ನೀವು ಈ ದೇವಸ್ಥಾನಕ್ಕೆ ಬಂದರೆ ಎಲ್ಲಿ ನೋಡಿದ್ರೂ ಗಂಟೆಗಳೇ ಕಾಣಸಿಗುತ್ತದೆ. ಕಿರುಬೆರಳಿನ ಗಾತ್ರದಿಂದ ಹಿಡಿದು ದೊಡ್ಡ ಕಲ್ಲಂಗಡಿ ಗಾತ್ರದ ಗಂಟೆಗಳು ನಿಮಗೆ ಕಾಣಸಿಗುತ್ತದೆ. ಭಕ್ತಾದಿಗಳು ಬರುವ ಪ್ರಮಾಣ ಏರಿಕೆಯಾದ್ದರಿಂದ ದೇವಾಲಯದಲ್ಲಿ ಪ್ರಾಂಗಣ ನಿರ್ಮಿಸಲಾಗಿದೆ. ಶ್ರೀ ದೇವಸ್ಥಾನದ ಗರ್ಭಗುಡಿಯ ಸುತ್ತ ಸುಂದರ ಕೆತ್ತನೆಯ ಶಿಲಾಮಯ ಪಂಚಾಂಗ, ಅದರ ಮೇಲೆ ಮರದ ಕೆತ್ತನೆಯ ದಳಿ, ತಾಮ್ರ ಹೊದಿಕೆಯ ಮಾಡು, ಪ್ರಾಂಗಣವನ್ನು ಶಿಲಾಕಂಬದಿಂದ ಮಾಡಲಾಗಿದೆ. ಶ್ರೀ ದೇವಸ್ಥಾನದ ಗರ್ಭಗುಡಿ ಹಾಗೂ ಘಂಟೆ ಮಂಟಪದಲ್ಲಿ ಕರ್ಣಮುಚ್ಚಿಗೆ ಮಾಡಲಾಗಿದ್ದು, ಸೂರ್ಯಮಂಡಲ, ರಾಶಿ, ನಕ್ಷತ್ರ ಮಂಡಲ ಕೆತ್ತಲಾಗಿದೆ. ಕೆತ್ತನೆಯ ಶಿಲಾಮಯ ಪಂಚಾಂಗಕ್ಕೆ ಆನೆಗಳ ಸಾಲು, ಘಂಟೆಯ ಮಾಲೆಯನ್ನು ಕೆತ್ತಲಾಗಿದೆ. ಮರದ ಕೆತ್ತನೆಯ ದಳಿಗೆ ಗಣಪತಿ ಪಂಚಾಯತ, ಮುದ್ಗಲ ಪುರಾಣದ ಮೂವತ್ತೆರಡು ಗಣಪತಿಯ ಚಿತ್ರಣ, ಒಂದು ನೂರ ಎಂಟು ನಾಟ್ಯಭಂಗಿ, ಯೋಗ ಮುದ್ರೆಗಳನ್ನು ಕೆತ್ತನೆ ಮಾಡಲಾಗಿದೆ. ಚಂದ್ರಶಾಲೆಯ ಹದಿನೆಂಟು ಕಂಬಗಳಿಗೆ ರಾಜ್ಯದ ಮತ್ತು ಹೊರರಾಜ್ಯದ ಹಾಗೂ ವಿದೇಶದ ಪ್ರಸಿದ್ಧ ದೇವಾಲಯದ ಗಣಪತಿಯ ಚಿತ್ರಣಗಳನ್ನು ಕೆತ್ತಲಾಗಿದೆ. ಇನ್ನು ದೇವಸ್ಥಾನದಲ್ಲಿ ಬೆಳಿಗ್ಗೆ ಏಳೂವರೆಯಿಂದ ಒಂಬತ್ತುವರೆವರೆಗೆ ಅಭಿಷೇಕ ಪೂಜೆ ಇರುತ್ತದೆ. ಒಂದು ಗಂಟೆಯವರೆಗೆ ಹಣ್ಣುಕಾಯಿ ಸೇವೆ ಇರುತ್ತದೆ. ನಂತರ ಸಂಜೆ ನಾಲ್ಕು ಗಂಟೆಯಿಂದ ಏಳು ಗಂಟೆಯವರೆಗೆ ಪೂಜಾ ಸೇವೆ ಇರುತ್ತದೆ. ಸಂಕಷ್ಟಿಯಂದು ಬೆಳಿಗ್ಗೆಯಿಂದ ರಾತ್ರಿಯವರೆಗೆ ವಿಶೇಷ ಪೂಜೆ ಇರುತ್ತದೆ. ಇಲ್ಲಿ ಭಕ್ತರು ನೀಡಿದ ಲಕ್ಷಾಂತರ ಗಂಟೆಗಳಿದ್ದು, ಯಾವುದನ್ನು ಮಾರುವ ಅಥವಾ ಕರಗಿಸುವ ಅಥವಾ ಬೇರೆ ದೇವಸ್ಥಾನಕ್ಕೆ ನೀಡುವ ಪದ್ಧತಿ ಇಲ್ಲ. ಎಲ್ಲವನ್ನೂ ದೇವಸ್ಥಾನದ ಸುತ್ತಲೂ ತೂಗು ಹಾಕಲಾಗುತ್ತದೆ. ಇನ್ನು ಇಲ್ಲಿ ಬರುವ ಭಕ್ತರಿಗಾಗಿ ಮಧ್ಯಾಹ್ನದ ಅನ್ನಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಶ್ರೀ ಕ್ಷೇತ್ರಕ್ಕೆ ಬರುವ ಎಲ್ಲ ಭಕ್ತರಿಗೂ ಸಿದ್ಧಿವಿನಾಯಕನು ಅನುಗ್ರಹಿಸಿ ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಧನಕನಕ ಸಂಪತ್ತುಗಳನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಸಂಚಿಕೆನ ಮುಗಿಸ್ತಾ ಇದ್ದೀವಿ. ಇನ್ನಷ್ಟು ವಿಶೇಷ ವಿಚಾರಗಳೊಂದಿಗೆ ನಾನು ಮತ್ತೆ ಬರ್ತೀನಿ. ಧನ್ಯವಾದಗಳು.
ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಯು ಪಿ ಐನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.